ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಆಶ್ರಯದಲ್ಲಿ ಕೋಲಾರದಲ್ಲಿಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಈ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಹಲವು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಯಿತು.
ನಾವು ತಗೊಂಡಿದ್ದು
ದೂರದರ್ಶನದೊಂದಿಗೆ ಕೃಷಿಕ ರಾಜೇಶ್, ಬ್ಯಾಂಕ್ನಿಂದ ಹಸು ಸಾಕಣೆಗೆ ನಲವತ್ತು ಸಾವಿರ ರೂಪಾಯಿ ಸಾಲ ಪಡೆಯಲಾಗಿತ್ತು.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅದರಲ್ಲಿ ಈಗ ಸಾಲ ಸೆಟಲ್ಮೆಂಟ್.
ಅಸಲು, ಬಡ್ಡಿ ಸೇರಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏರಿಕೆಯಾಗಿತ್ತು.
ಈ ಅದಾಲತ್ತಲ್ಲಿ ಯಾವುದೇ ಲಾಯರ್ ಫೀಸ್ ಇಲ್ಲ ಮತ್ತು ಕೋರ್ಟ್ ಫೀಸ್ ಇಲ್ಲ.
ಲೋಕ ಅದಾಲತ್ನಲ್ಲಿ ಐವತ್ತು ಸಾವಿರ ರೂಪಾಯಿ ನೀಡಲು ಸೂಚಿಸಿ ಪ್ರಕರಣವನ್ನು ಇತ್ಯರ್ಥಪಡಿಸಲಾಯಿತು ಎಂದರು.
ಅದಾಲತ್ಗೆ ಬಂದು ಭಾಗವಹಿಸೋರಿಗೆ ತುಂಬ ಅನುಕೂಲವಾಗುತ್ತೆ. ಯಾವುದೇ ಫೀಸ್ ಇಲ್ಲ, ಯಾವುದೇ ಲಾಯರ್ ಇಲ್ಲ. ನೇರವಾಗಿ ಜಡ್ಜ್ ಮುಂದೆನೇ ನಾವು ನಮ್ಮ ಕಷ್ಟನ ಹೇಳ್ಕೊಬೋದು, ನ್ಯಾಯ ಸಿಗುತ್ತೆ.
ಈಗ ಯಾವುದೇ ಪ್ರಾಬ್ಲಮ್ಸ್ ಆಗಿದ್ರೆ
ಕಾನೂನು ವಿದ್ಯಾರ್ಥಿ ತಿಲಕ್, ತ್ವರಿತವಾಗಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ನ್ಯಾಯದಾನ ಮಾಡಲು ಕೂಡ ನೆರವಾಗಲಿದೆ ಎಂದು ಹೇಳಿದರು.
ಈ ಕೇಸಸ್ ಕೋರ್ಟ್ ಕೇಸಸ್ ಆಗಲಿ ಮತ್ತು ಏನೇ ಬೇರೆ ಕೇಸಸ್ ಆಗಲಿ ಲೀಗಲ್ ಸಂಬಂಧಪಟ್ಟಿರೋಂಗೆ ನಮಗೆ ಕೋರ್ಟ್ಗೆ ಬರ್ಡನ್ ಆಗುತ್ತೆ, ಬರ್ಡನ್ ಜಾಸ್ತಿ ಆಗ್ತಾ ಇರುತ್ತೆ ಕೇಸಸ್ ಜಾಸ್ತಿ ಆದಷ್ಟು. ಈ ಲೋಕ ಅದಾಲತ್ ಮಾಡೋದ್ರಿಂದ ಬರ್ಡನ್ಸ್ ಕಡಿಮೆ ಆಗುತ್ತೆ. ಯಾಕಂದರೆ ಒಂದೇ ಸರಿ ಸೆಟಲ್ಮೆಂಟ್ ಮಾಡ್ಬೋದು.
ರಾಜಿಗೆ ತೆಗೆದುಕೊಳ್ಳಲಾಗಿತ್ತು.
ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸುನಿಲ್ ಹೊಸಮನಿ, ಹನ್ನೊಂದು ಸಾವಿರದ ಮುನ್ನೂರು ಚಾಲ್ತಿಯಲ್ಲಿರುವ ಪ್ರಕರಣಗಳು, ಹತ್ತೊಂಬತ್ತು ಸಾವಿರಕ್ಕೂ ಅಧಿಕ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಗುರುತಿಸಲಾಗಿದ್ದು, ಈ ಪೈಕಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗಿದ್ದು, ಇದರಿಂದ ಜನರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಸ್ವಂತ ಈ ಒಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಮಾಡುವುದರಿಂದ ಸಾರ್ವಜನಿಕರಿಗೆ ಶೀಘ್ರವಾಗಿ ಒಂದು ನ್ಯಾಯ ದೊರಕುವಂಥದ್ದು ಮತ್ತು ಅಷ್ಟೇ ಅಲ್ಲದೆ ಕಡಿಮೆ ಖರ್ಚಿನಲ್ಲಿ ಒಂದು ನ್ಯಾಯ ದೊರೆಯುವಂಥ ಒಂದು ಅವಕಾಶ ಇದೆ.